ತಾಲೂಕು ಪಂಚಾಯಿತಿ, ನಗರಸಭೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ನಗರದ ಹಿರೇಕೊಳಲೆ ರಸ್ತೆ, ಉಪ್ಪಳ್ಳಿ ಬಳಿ ನಮ್ಮ ಕ್ಲಿನಿಕ್ ಉದ್ಘಾಟನೆಯನ್ನ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಆರೋಗ್ಯವೇ ಭಾಗ್ಯ ಎಂಬ ಶೀರ್ಷಿಕೆಯಡಿಯಲ್ಲಿ ರಾಜ್ಯ ಸರ್ಕಾರ ನಮ್ಮ ಕ್ಲಿನಿಕ್ ಅನ್ನ ಪ್ರಾರಂಭಿಸಿದ್ದು, ಜಿಲ್ಲೆಗೆ ಒಟ್ಟು 12 ಕ್ಲಿನಿಕ್ಗಳನ್ನು ನೀಡಿದ್ದು, ಬಹಳ ವಿಶೇಷವಾಗಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ 4 ಕ್ಲಿನಿಕ್ಗಳನ್ನು ನೀಡಿರುವುದು ಸಂತಸದ ಸಂಗತಿ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಹಾಸ್ಪಿಟ್ಲಿಗೆ ಹೋಗ್ಲಿ ಅಂತ ಖಂಡಿತ ನಾನು ಬಯಸಲ್ಲ. ನಾ ದೇವರಲ್ಲಿ ಬಯಸೋದು, ನೀವು ನಮ್ಮ ಹಿರಿಯರಾದ ನಂಜುಂಡಪ್ಪನವ್ರು 95 ವರ್ಷ, ಅವ್ರು ಇದುವರೆಗೂ ಆಸ್ಪತ್ರೆಗೆ ಹೋಗಿಲ್ಲ ಅಂದ್ರು. ನಾನು ಹೇಳಿದೆ, ಇನ್ನೆಷ್ಟು ದಿವಸ ದೇವ್ರು ನಿಮ್ಗೆ ಆಶೀರ್ವಾದ ಮಾಡ್ತಾನೋ ಅಷ್ಟು ದಿವಸನೂ ಆಸ್ಪತ್ರೆಗೆ ಹೋಗ್ದಾಗ ಮನೇಲೆ ಆರೋಗ್ಯವಾಗಿರಿ ಅಂತ ದೇವರಲ್ಲಿ ಬೇಡ್ಕೊಳ್ಳಿ ಅಂತ ಹೇಳಿದೆ. ಆಸ್ಪತ್ರೆಗೆ ಹೋಗಿ ಅಂತ ಯಾರಿಗೂ ಕೇಳ್ಕೊಳಲ್ಲ. ಯಾಕೆ ಅಂತ ಹೇಳಿದ್ರೆ, ಬೇಕಾದ್ರೆ ನೀವು ತರಕಾರಿ ಮಾರ್ಕೆಟ್ ತನಕ್ ಹೋಗ್ರಿ ಚೆನ್ನಾಗ್ ಮಾಡಿದೀವಿ, ಅಥವಾ ನೀವು ದಿನಸಿ ತಗೊಳಕ್ ಹೋಗಿ ಚೆನ್ನಾಗ್ ಮಾಡಿದೀವಿ, ಬಟ್ಟೆ ಅಂಗಡಿ ಚೆನ್ನಾಗಿದೆ, ಅಥವಾ ಇನ್ನು
ಮುಂದಾಗಬೇಕು. ಇದು ನಮ್ಮ ಇವತ್ತು ಡಾಕ್ಟ್ರು ಏನ್ ಇಲ್ಲಿಗೆ ಬಂದಿದ್ದಾರೆ, ಅವರು ನಮ್ಮ 15ನೇ ವಾರ್ಡಿನ ನಮ್ಮ ವೋಟರ್ಸೇ ಆಗಿರ್ತಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವರು ನಾನು ನೋಡಿರ್ಲಿಲ್ಲ, ಇವತ್ತೇ ಅವ್ರನ್ನ ನೋಡಿದ್ದು. ಅವ್ರ ಅಮ್ಮ ಹೇಳಿದ್ರು ನನ್ನ ಮಗನೇ ಇಲ್ಲಿಗೆ ಬಂದಿದ್ದಾರೆ ಅಂತ. ಆಗ ಬಹಳ ಖುಷಿ ಆಯ್ತು. ಅವರು ಚೆನ್ನಾಗಿ ಈ ಕ್ಲಿನಿಕ್ ಅನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಬಡವ್ರ ಮಕ್ಕಳು ಕೂಡ ಇವಾಗ ಗೌರ್ಮೆಂಟ್ ಸ್ಕೂಲ್ ಬೇಡ, ಪ್ರೈವೇಟ್ ಸ್ಕೂಲ್ ಹೋಗೋ ಒಂದು ತುಂಬಾ ಇಷ್ಟಪಡ್ತಾರೆ. ಸೊ ಆ ಸಂದರ್ಭದಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳನ್ನು ತುಂಬಾ ಚೆನ್ನಾಗಿರ್ಬೇಕು, ಅಲ್ಲಿನ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳಿ ನಮ್ಮ ಶಾಸಕರು ಅವರಿಗೆಲ್ಲ ದಾನಿಗಳಿಗೆ ಕರ್ಕೊಂಬಂದು ಅಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಸಿ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಸಿ ಬಡವ್ರ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಟ್ರು. ನಿನ್ನೆ ಕೂಡ ಒಂದೆರಡು ಲೋಕಲ್ ಬಸ್ ಸ್ಟ್ಯಾಂಡ್ಗಳು, ಹೈಟೆಕ್ ಬಸ್ ಸ್ಟ್ಯಾಂಡ್ಗಳು ಮಾಡಿದ್ವಿ. ಅದು ಒಂದು ಒಳ್ಳೆ ವಿಚಾರ. ಮತ್ತೆ ಇವತ್ತಿಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನೆ ಮಾಡ್ತಾ ಇದೀವಿ. ಸೊ ನಾವು ಇಷ್ಟೇ ನಾವು ಅರ್ಥ ಮಾಡ್ಕೊಳ್ಬೇಕು, ಜನಗಳು ಬದುಕು ಬಗ್ಗೆ ನಾವು ಒಂದು ಕೆಲಸ ಮಾಡಿದ್ರೆ ದೇವರು ಮೆಚ್ತಾನೆ, ಮತ್ತೆ ಎಲ್ಲಾರ್ಗೂ ಒಳ್ಳೇದಾಗತ್ತೆ ಅಂತ ಹೇಳಿ.
ಇಲ್ಲಿ ಬಹಳ ಬಡವರಿರೋ ಜಾಗ. ಇಲ್ಲಿಂದ ನಾವು ಆಟೋದಲ್ಲಿ ಹೋಗ್ಬೇಕಂದ್ರೆ 150 150 ಕೊಟ್ಟು 300 ರೂಪಾಯಿ ಆಗುತ್ತೆ. ಆ 300 ರೂಪಾಯಿ ಕೊಡೋದು ಬಡ ಅಲ್ಲಿ ಕೊಡೋದಕ್ಕಿಂತ ಇಲ್ಲಿಗೆ ಪ್ರೈವೇಟಿಗೆ ಹೋಗೋಣ ಅಂತ ಜನಗಳು ತುಂಬಾ ಮಾತಾಡ್ತಿದ್ರು.
ಆ ಆಟೋ ಕೊಡೋ ದುಡ್ಡಲ್ಲಿ ಮನೆ ಖರ್ಚಿಗೆ ಇಟ್ಕೊಂಡು ಇಲ್ಲೇ ಹುಬ್ಬಳ್ಳಿಯಲ್ಲೇ ಕ್ಲಿನಿಕ್ ಓಪನ್ ಆಗಿದೆ. ನಮ್ಮ ಶಾಸಕರಿಗೆ ನಾವು ಎಷ್ಟು ಧನ್ಯವಾದಗಳು ಹೇಳಿದ್ರು ಕಮ್ಮಿನೇ. ಯಾಕಂದ್ರೆ ನಾವೊಂದು ಮನವಿ ಮಾಡಿದಾಗ ನಮ್ಮ ಮಾತಿಗೆ ಯಾವುದು ಇಲ್ಲ ಅಂದಿಲ್ಲ, ಫಸ್ಟ್ ಪ್ರಿಫರೆನ್ಸ್ ನಮಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಮುಂದಕ್ಕೂ ನಾವೇನೇ ಒಂದು ಕಾಮಗಾರಿ, ಏನೇ ಒಂದು ಅಭಿವೃದ್ಧಿ ಬೇಕಾದ್ರೂ ಹೇಳಿದ್ರು ಸ್ಪಂದಿಸ್ತಾರಂತ ನಮಗೆ ಒಂದು ಬಹಳ ಭರವಸೆ ಇದೆ.
ಉಪ್ಪಳ್ಳಿ ಮತ್ತು ಶಾಂತಿನಗರ, ಕಲ್ದೋಡಿ ಈ ಕಡೆ ಭಾಗದಲ್ಲಿ ಒಂದು ನಮಗೆ ಕ್ಲಿನಿಕ್ ಇಲ್ಲ, ಗೌರ್ಮೆಂಟ್ ಆಸ್ಪತ್ರೆ ಬೇಕು ಅಂತ ಹೇಳಿ ಒಂದು ಮನವಿ ಕೊಟ್ಟಾಗ ನಾನು ಇನ್ನು ಒಂದು ವರ್ಷದ ಒಳಗೆ ಆ ಒಂದು ಕ್ಲಿನಿಕ್ ನಾನು ಆ ಭಾಗದಲ್ಲಿ ನೀಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಕರೆಕ್ಟ್ ಒಂದು ವರ್ಷ ಆಗಿದೆ. ಅದು ಎಲ್ಲರೂ ಒಂದು ಚಪ್ಪಾಳೆಯೊಂದಿಗೆ ನಮ್ಮ ಶಾಸಕರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಕೊಟ್ಟ ಮಾತಂತ ರೀತಿಯಲ್ಲಿ ಒಂದು ಕೆಲಸವನ್ನು ಕೊಟ್ಟರು. ಯಾಕಂತ ಹೇಳಿದ್ರೆ ಇಲ್ಲಿ ನಮಗೆ ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಈಗ ನಾವು ನಗರಸಭಾ ಸದಸ್ಯರು ಜನ ಇದ್ದೀವಿ, ಎಲ್ಲ ನಾಮನಿರ್ದೇಶನ ಸದಸ್ಯರು ಇದ್ದಾರೆ. ನಾವೇನೇ ರೋಡು ಚರಂಡಿ ಕೂಡ ಮಾಡ್ತಾ ಇದ್ದೀವಿ, ಆದ್ರೆ ನಮಗೆ ತೃಪ್ತಿ ಇರೋದಿಲ್ಲ. ಆದ್ರೆ ನಮಗೆ ಈ ಒಂದು ನಮ್ಮ ಕ್ಲಿನಿಕ್ ಅಂತ ಏನು ಉದ್ಘಾಟನೆ ಆಗಿದೆ, ಇವತ್ತಿನ ನಮಗೊಂದು ತೃಪ್ತಿ ಇದೆ ಅಣ್ಣ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ನಗರಸಭೆ ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್, ನಗರಸಭೆ ಸದಸ್ಯರಾದ ಮುನೀರ್ ಅಹಮದ್, ಕಲಂದರ್, ಡಿಎಚ್ಒ ಅಶ್ವಥ್ ಬಾಬು ಉಪಸ್ಥಿತರಿದ್ದರು.